ನೋಡಿ ಸರ್, ಈಗ ತಹಸೀಲ್ದಾರ್ ಕಡೆಯಿಂದನೇ ಆದೇಶ ಇದೆ. ನಮ್ಮ ಗ್ರಾಮ ಪಂಚಾಯತಿ, ತೊರ್ನಹಳ್ಳಿ ಗ್ರಾಮ ಪಂಚಾಯತಿ ಪಿ ಡಿ ಒ ಆಗಿರ್ಬೋದು, ಅಧ್ಯಕ್ಷ ಆಗಿರ್ಬೋದು, ಎಲ್ಲ ಸಮ್ಮುಖದಲ್ಲಿ ತಹಸೀಲ್ದಾರ್ ಮುಖಾಂತರ ಬಂದು ಎಲ್ಲ ಸಪ್ಲಮದಲ್ಲಿ ದೇಶದಲ್ಲಿ ಕಮಿಟಿ ಕರೆದು ಎಲ್ಲ ಕರೆದು ಹರಾಜು ಪ್ರತಿಜ್ಞೆ ಮಾಡ್ತಾರೆ. ಎಲ್ಲ ಪ್ರತಿ ಒಂದಕ್ಕೂ ಗಾಡಿ ವಾಹನ ಶುಲ್ಕ ಒಂದು, ಅಂಗಡಿಗಳ ಹರಾಜಿದು ಒಂದು, ಮತ್ತು ಗೊಬ್ಬರದಕ್ಕೆ ಒಂದು, ಹಸುಗಳಿಗೆ ಒಂದು, ಇಲ್ಲರ ಹುಣಸೆ ಮರಗಳಿಗಂತ ಒಂದು ಫಸಲಿಗೆ ಎಲ್ಲದಕ್ಕೂ ಸೇರಿ ಟೋಟಲ್ ಆಗಿ ನೋಡಿ ಈ ವರ್ಷ ಹನ್ನೆರಡು ಲಕ್ಷ ಇಪ್ಪತ್ತು ನಾಲ್ಕು ಸಾವಿರ ರೂಪಾಯಿ ಕಲೆಕ್ಷನ್ ಆಗಿದೆ. ಅದು ಏನು ದೇವಸ್ಥಾನಕ್ಕೆ ಗೌರ್ಮೆಂಟ್ ಮುಜರಾಯಿಗೆ ಹೋಗುತ್ತೆ ನೋಡಿ. ಅದೇ ಹೇಳ್ತೀನಿ, ರಾಸುಗಳಿಗೆ ಅರವತ್ತೊಂದು ಸಾವಿರ ಆಗಿದೆ, ಮತ್ತು ತೆಂಗಿನಕಾಯಿಗೆ ಐವತ್ತು ಸಾವಿರ ಆಗಿದೆ, ಹುಣಸೆ ಮರಕ್ಕೆ ಇಪ್ಪತ್ತಾರು ಸಾವಿರ ಆಗಿದೆ, ವಾಹನ ಪಾರ್ಕಿಂಗ್ಗೆ ಎರಡು ಲಕ್ಷ ಎರಡು ಸಾವಿರ ರೂಪಾಯಿ ಆಗಿದೆ, ಗೊಬ್ಬರಗೆ ಹತ್ತು ಸಾವಿರ ರೂಪಾಯಿ, ಅಂಗಡಿ ಮಳಿಗೆ ಒಂಬತ್ತು ಲಕ್ಷ ಮೂವತ್ತೈದು ಸಾವಿರ ರೂಪಾಯಿ. ಇಷ್ಟೆಲ್ಲ ನಾವು ಕಟ್ಟಿ ನಾವು ನ್ಯಾಯಯುತವಾಗಿ ಕಾರುಗಳ ಹತ್ರ ಐವತ್ತು ರೂಪಾಯಿ, ಟೆಂಪೋಗಳ ಹತ್ರ ನೂರು ರೂಪಾಯಿ ತಗೊಂತ ಇದ್ರೆ ನಮ್ಮನ್ನ ಬೇಕಂತ ನಮ್ಮನ್ನ ನಮ್ಮ ಸಪ್ಪಲಮ್ಮನ ಜಾತ್ರೆಯನ್ನ ಕೆಡಿಸ್ಬೇಕು ಅಂತ ದುರುದ್ದೇಶದಿಂದ ಇಟ್ಕೊಂಡು ಇವತ್ತು ನಮ್ಮನ್ನ ಸಪ್ಪಲಮ್ಮ ಜಾತ್ರೆಗೆ ಅವಮಾನ ತರಬೇಕಂದ್ಬಿಟ್ಟು ಈ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋವನ್ನು ಮಾಡಿ ಬಿಟ್ಟಿದ್ದಾರೆ. ಆ ವಿಡಿಯೋಗಳಪ್ಪ ಇಲ್ಲಿ ವಿಡಿಯೋ, ನೀನ್ ಯಾರು ಕೇಳಕ್ಕೆ, ನಿನ್ ಯಾರಿಗೆ ಅಧಿಕಾರ ಕೊಟ್ಟಿದ್ದು, ಅದು ಇದು ಅಂತ ಇದು ಮಾಡ್ತಾರೆ. ನೋಡಿ ನೋಡಿ, ನಮ್ಗೆ ಬೈನಹಳ್ಳಿ ಆಗಿರ್ಬೋದು, ಪಕ್ಕದಲ್ಲಿ ಅಕ್ಕಪಕ್ಕ ಊರುಗಳಲ್ಲಿ ಯಾರ ಹತ್ರನೂ ಒಂದು ಒಂದು ರೂಪಾಯಿ ವಸೂಲು ಮಾಡ್ತಾ ಇಲ್ಲ ಕಾಸುಗಳು. ನಮ್ಗೆ ಜಾತ್ರೆ ಬಂದು ಪಾರ್ಕಿಂಗ್ ಮಾಡೋದು ಮಾತ್ರ ಮಾತ್ರ ನಾವು ವಸೂಲು ಮಾಡ್ತಾ ಇದೀರಿ. ನಾವು ಯಾರ ಹತ್ರ ಕೇಳಕ್ ಹೋದ್ರೆ ನಾವು ಮನೆಗೆ ಹೋಗ್ತಾ ಇದೀರಿ ಅಂತಾರೆ, ನಾವು ಪಕ್ಕದಲ್ಲಿ ಊರಿಗೆ ಹೋಗ್ತಾ ಇದೀರಿ ಅಂತ ಹೇಳಿದ್ರೆ ಅಂದ್ರಿಗೆಲ್ಲ ನಾವು ಯಾರಿಗೂ ಒಂದು ರೂಪಾಯಿನ ತಗೊಂತಾ ಇಲ್ಲ. ನಾವು ಈ ಕೆಟ್ಟ ಉದ್ದೇಶದಿಂದ ನಮ್ಮ ಜಾತ್ರೆಗೆ ಕಳಂಕ ತರಬೇಕು ಅಂದ್ಬಿಟ್ಟು ಇಂಥ ವ್ಯಕ್ತಿಗಳನ್ನ ಇದು ಮಾಡ್ತಾ ಇದ್ದಾರೆ. ಅಂತ ವ್ಯಕ್ತಿಗಳು ಫಸ್ಟ್ ವಿರುದ್ಧ ಫಸ್ಟ್ ಇದು ಮಾಡಬೇಕು. ನಮ್ಮ ಇನ್ಸ್ಟಾಗ್ರಾಮ್ ಅಲ್ಲಿ ಆಗಿರ್ಬೋದು, ಫೇಸ್ಬುಕ್ ಅಲ್ಲಿ ಆಗಿರ್ಬೋದು, ಜಾಲತಾಣದಲ್ಲಿ ಜಾಸ್ತಿ ವೈರಲ್ ಆಗ್ತಾ ಇದೆ. ನಮ್ಮ ತೊರ್ನಹಳ್ಳಿ ಜಾತ್ರೆಯಲ್ಲಿ ಸಿಕ್ಕಾಪಟ್ಟೆ ಸಪ್ಪಲಮ್ಮ ದೇವಿಗೆ ಅವಮಾನ ತಂದಂಗೆ ಇದಾಗ್ತಾ ಇದೆ. ಅದಕ್ಕೆ ದಯವಿಟ್ಟು ಕೇಳ್ಕೊಂತ ಇದ್ದೀನಿ, ಎಲ್ಲರೂ ನೋಡಿ, ನಾವು ಟೆಂಡರ್ ಆಗಿದ್ದೀವಿ, ಟೆಂಡರ್ ಆಗಿದೆ ನಮಗೆ. ನಮ್ಮ ಹುಡುಗರು ಬಿಟ್ಟಿದ್ದೀವಿ ಕಲೆಕ್ಷನ್ ಮಾಡೋಕ್ಕೆ. ಅವ್ರು ಎಲ್ಲರ ಹತ್ರನೂ ಐವತ್ತು ರೂಪಾಯಿ ನೂರು ರೂಪಾಯಿ ಗಾಡಿಗಳಿಗೆ ತಗೊಂತಾ ಇದ್ದಾರೆ. ಅದಕ್ಕೆ ನಿಮ್ಗೆ ಯಾರು ಅಧಿಕಾರ ಕೊಟ್ಟಿದ್ದು, ಏನು ಮಾಡಿದ್ದು ಅಂತ ಇದು ಮಾಡ್ತಾರೆ ನೋಡಿ. ಆದೇಶದಂತೆ ನಾವು ಎಕ್ಸಾಂಪಲ್ ನಾವು ಐವತ್ತು ರೂಪಾಯಿ ಕೊಡಿ, ನೂರು ರೂಪಾಯಿ ಕೊಡಿ ಅಂತ ನಾವು ಡಿವೈಡ್ ಮಾಡ್ತಾ ಇಲ್ಲ. ಎಷ್ಟಾದ್ರೂ ನಿಮ್ಮ ಪ್ರೀತಿ ವಿಶ್ವಾಸ ಎಷ್ಟು ರಾಶಿ ಕೊಡಿ ಅಂದ್ಬಿಟ್ಟು ಐವತ್ತು ರೂಪಾಯಿ ಅಂತ ಬಿಲ್ ಕೊಡ್ಸಿ ನೋಡಿ, ಬಿಲ್ ಕೊಟ್ಟು ನಾವು ಕಲೆಕ್ಷನ್ ಮಾಡ್ತಾ ಇದ್ರಿ. ಈ ಥರ ಎಲ್ಲರೂ ಸುಮ್ ಸುಮ್ಮನೆ ತಗೊಂತಲ್ಲ, ನಾವು ಬಿಲ್ ಕೊಡ್ತಾ ಇದ್ರಿ, ಇದು ಮಾಡ್ತಾ ಇದ್ರಿ. ಪಾರ್ಕಿಂಗ್ ವ್ಯವಸ್ಥೆ ಮಾಡ್ಸಿದ್ರಿ ಎಲ್ಲಾನು. ನಮ್ಮ ತಹಸೀಲ್ದಾರ್ ಮೇಡಮ್ ಕಡೆ ಸಿಕ್ಕಾಪಟ್ಟೆ ನಮಗೆ ಜಾಸ್ತಿ ನಮ್ಗೆ ಕೋಆಪರೇಟ್ ಮಾಡ್ತಾ ಇದ್ದಾರೆ. ನಾವು ಎಲ್ಲರ ಸಮ್ಮುಖದಲ್ಲಿ ನೋಡಿಕೊಂಡು ನಾವು ಪಾರ್ಕಿಂಗ್ ಎಲ್ಲ ವ್ಯವಸ್ಥೆ ಮಾಡಿ ಎಲ್ಲರಿಗೂ ಹುಡುಗರಿಗೆಲ್ಲ ಇದು ಮಾಡ್ಕೊಂಡು ಎಲ್ಲ ಇದು ಮಾಡ್ತಾ ಇದ್ರಿ ಸರ್. ಎಲ್ಲಾನು ತಾರೀಕಿಂದ ಒಂದನೇ ತಾರೀಕಿಂದ ಹತ್ತನೇ ತಾರೀಕು ಗಂಟೆ ವಸೂಲು ಮಾಡೋಕ್ಕೆ ನಮಗೆ ಇದು ಕೊಟ್ಟು ಟೆಂಡರ್ ಕೊಟ್ಟಿದ್ದಾರೆ. ನಾವು ಹತ್ತನೇ ತಾರೀಕು ಗಂಟೆ ಮಾಡಂಗೆ ನೋಡ್ತೀರಿ ನೋಡಿ. ಸಿಗಲ್ಲ ಜಾತ್ರೆ ಇರೋದು ದಿನಾಂಕ ಒಂದನೇ ತಾರೀಕಿಂದ ಹತ್ತನೇ ತಾರೀಕು ಗಂಟೆ ಇದೆ. ಆಕ್ಚುಲಿ ಒಂದನೇ ತಾರೀಕಿಂದ ಎರಡು ಮೂರು ನಾಲ್ಕನೇ ತಾರೀಕು ಐದನೇ ತಾರೀಕಿಗೆ ಹೆಚ್ಚು ಕಮ್ಮಿ ಇವತ್ತಿಗೆ ಆಲ್ಮೋಸ್ಟ್ ಎಲ್ಲ ಆಗುತ್ತೆ. ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಎಲ್ಲ ಹತ್ತುಗಳೆಲ್ಲ ಹೋಗ್ಬಿಡುತ್ತೆ ಎತ್ತುಗಳೆಲ್ಲನೂ. ಈಗ ಏನಿಲ್ಲ ಅಂಗಡಿಗಳು ಇರ್ತದೆ, ಯಾರೋ ಬಂದವರು ಬಂದು ಹೋದ್ರು ಇಲ್ಲ. ಈ ನಮ್ಮಮ್ಮ ಟ್ವೆಂಟಿ ಪರ್ಸೆಂಟ್ ಜನ ಕೂಡ ಬರಲ್ಲ ಇನ್ಮೇಲೆ ಇನ್ನು. ಅದು ನೋಡಿ, ಈಗ ನಮ್ಗೆ ಟೆಂಡರ್ ಆಗಿದೆ, ಅದಕ್ಕೆ ಹೋಗೋದು ನಾವು ತಪ್ಪ, ಕಲೆಕ್ಷನ್ ಮಾಡೋದು ನಾವು ತಪ್ಪ, ಕಲೆಕ್ಷನ್ ಮಾಡಬಾರ್ದು ಅಂತ ನೋಡ್ರಿ ಎಲ್ಲ ಇದು ಮಾಡ್ತಾರೆ ಹಿಂಗೆ.
ಅವ್ರ ಪ್ರಕಾರ ಜಾತ್ರೆ ನಡೆಸೋದೇ ತಪ್ಪು.
ಸುಬ್ರಹ್ಮಣ್ಯ ಅಂತ ಸರ್.
ಹಿಂಗೆ ಸುಬ್ರಹ್ಮಣ್ಯ ಅಂತ ಸರ್.
ಸರ್, ನಮ್ಮ ಹೆಸರು ಅಶ್ವಥ್ ಅಂದ್ಬಿಟ್ಟು. ನಾವಿಲ್ಲಿ ನಮ್ಮ ಸುಬ್ಬು ಅಂದ್ಬಿಟ್ಟು ಇಲ್ಲಿ ಟೆಂಡರ್ ತಗೊಂಡಿದ್ದಾರೆ ಗಾಡಿಗಳದ್ದು ಎಲ್ಲನೂ. ಅವರು ಹಿಂಗೆ ಕಲೆಕ್ಷನ್ ಮಾಡ್ರಂತೆ ಬುಕ್ ಕೊಟ್ಟು ನಾವು ಕಲೆಕ್ಷನ್ ಮಾಡ್ತಾ ಐವತ್ತು ರೂಪಾಯಿ ಕಲೆಕ್ಷನ್ ಮಾಡ್ತಾ ಇದ್ರೆ ಯಾರೋ ಒಬ್ಬರು ಬಂದ್ಬಿಟ್ಟು ಏನಕ್ಕೆ ಮಾಡ್ತಾ ಇದ್ದೀರಿ, ಯಾಕೆ ಮಾಡ್ತಾ ಇದ್ದೀರಿ, ಯಾರು ಯಾರು ಹೇಳಿದ್ರು ನಿಮಗೆ ಮಾಡಿ ಅಂದ. ಹಿಂಗೆ ನಮ್ಮ ಅವರು ಟೆಂಡರ್ ತಗೊಂಡಿದ್ದಾರೆ, ನಮ್ಗೆ ಪೇಮೆಂಟ್ ಕೊಡ್ತಾ ಇದ್ದಾರೆ ದಿನಕ್ಕೆ. ನಾವು ಬಂದು ಇಲ್ಲಿ ಮಾಡ್ತಾ ಇದ್ದೀರಿ ಕಲೆಕ್ಷನ್ ಐವತ್ತು ರೂಪಾಯಿ. ಯಾರ ಮೇಲೆ ಏನು ದೌರ್ಜನ್ಯ ಮಾಡಿಲ್ಲ, ಯಾವ ಗುಂಡಾಗಿ ಏನು ಮಾಡಿಲ್ಲ. ಒಂದು ವಿಶ್ವಾಸದಿಂದ ದೇವ್ರು ಕೊಡಿ, ದೇವ್ರು ಕೊಟ್ಟಿದ್ದೀರಿ ಅಂತ ಕೇಳ್ತಾ ಇದ್ದೀರಿ. ಆದರೂ ನಮ್ಮನ್ನು ಈ ಥರ ವಿಡಿಯೋ ಮಾಡ್ಕೊಂಡು ಹೋಗ್ಬಿಟ್ಟು ಈ ಥರ ಸೋಷಿಯಲ್ ಇದ್ರಲ್ಲಿ ಹಾಕ್ಬಿಟ್ಟು ನಮಗೆ ಭಂಗ ಮಾಡ್ತಾ ಇದ್ದಾರೆ ಅವರು. ಸಪ್ಲಮ್ಮನ ಜಾತ್ರೆಗೆ ನಾವಿಲ್ಲಿ ಮಾಡ್ತಾ ಇರೋ ಒಳ್ಳೆ ಕೆಲಸಕ್ಕೆ ಕೆಟ್ಟ ಹೆಸರು ತರ್ತಾರೆ ಇದ್ದಾರೆ. ಇವ್ರು ಯಾರೋ ಬಂದ್ಬಿಟ್ಟು ಈ ಥರ ವಿಡಿಯೋ ಮಾಡಿ ಸಪ್ಲಮ್ಮನ ಜಾತ್ರೆಗೆ ಕೆಟ್ಟ ಹೆಸರು ಮಾಡ್ತಾ ಇದ್ದಾರೆ. ಇಡೀ ತಾಲೂಕು ಕರ್ನಾಟಕ ಎಲ್ಲ ನೋಡ್ತಾ ಇದೆ. ಅವ್ರು ಮಾಡ್ತಾ ಇರೋ ತಪ್ಪು. ಅವ್ರಿಗೆ ಏನನ ಒಂದು ಇದು ಮಾಡಿ ನೀವು.
ಹತ್ರ ಬಂದ್ಬಿಟ್ಟು ಐದು ಸಾವಿರ ಕಾಸು ಕೇಳಿದ್ರು, ನಾವು ಕೊಡಲ್ಲ ಅಂದಿದ್ದಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಮಾಡ್ತಾ ಇದ್ದಾರೆ. ನಮ್ಗೆ ಇದ್ರಿಗೊಂದು ಇದೊಂದು ಆದೇಶ ಇದೊಂದು ಬೇಕು ಸರ್. ನಮಗೆ ಕೆಟ್ಟ ಹೆಸ್ರು ತಂದು ಕೊಟ್ಟು ಬಿಡ ಕೆಟ್ಟ ಹೆಸ್ರು ತಂದುಬಿಟ್ಟವ್ರೆ ಸಪ್ಲಮನ್ ಇದ್ರಿಗೆ
ಅವ್ರ ದುಡ್ಡುಗೋಸ್ಕರ.
ಸರ್. ಇತಿಹಾಸ ಇರೋ ಜಾತ್ರೆಗೆ ಕೆಟ್ಟ ಹೆಸರು ತಂದು ಇದು ಮಾಡೋರು ಸರ್. ಅವ್ರು ಕಾಸು ಬಂದು ಕೇಳ್ತಾನೆ ಇದ್ರು, ನಾವು ಕೊಡಿಲ್ಲ. ಅದಕ್ಕೆ ಸರ್ ರಿಟರ್ನ್ ಹೋಗಿ ಬಂದ್ಬಿಟ್ಟು ನಮಗೆ ಕೆಟ್ಟ ಇದು ಮಾಡೋರೆ ಸರ್, ಐದು ಸಾವಿರ ಕಾಸು ಕೊಡು ಅಂತ.
ಸಪ್ಲಮ್ಮ ಐತಿ.
ನಮ್ಮ ಹೆಸರು ಪ್ರತಾಪ್ ಅಂತ ಹೇಳ್ಬಿಟ್ಟು ಸರ್.